ನಮಸ್ಕಾರ ವೀಕ್ಷಕರೇ, mythendraquotes ಚಾನೆಲ್ಗೆ ಸ್ವಾಗತ. ವೈದಿಕ ಜ್ಯೋತಿಷ್ಯದಲ್ಲಿ ಗ್ರಹಗಳ ಸೇರಿಕೆಗಳು ಅಪರೂಪದ ಮತ್ತು ಪ್ರಬಲವಾದ ಫಲಿತಾಂಶಗಳನ್ನು ನೀಡುತ್ತವೆ. ಆ ರೀತಿಯ ಶಕ್ತಿಶಾಲಿ ಸಂಯೋಜನೆಗಳಲ್ಲಿ ಅತ್ಯಂತ ಮಹತ್ವದ್ದು ರಾಜಯೋಗಗಳನ್ನು ಸೃಷ್ಟಿಸುವಂಥದ್ದು. ಅವುಗಳಲ್ಲಿ ಮಂಗಳಾದಿತ್ಯ ರಾಜಯೋಗ ಪ್ರಮುಖವಾಗಿದೆ. ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಈ ರಾಜಯೋಗವು ಜ್ಞಾನ ಮತ್ತು ಧರ್ಮದ ಸಂಕೇತವಾದ ಧನುರಾಶಿಯಲ್ಲಿ ರೂಪುಗೊಳ್ಳಲಿದೆ. ಈ ಸಂಕ್ರಮಣವು ಹಲವು ರಾಶಿಗಳಿಗೆ ವೃತ್ತಿ, ಹಣಕಾಸು ಮತ್ತು ವೈಯಕ್ತಿಕ ಜೀವನದಲ್ಲಿ ರಾಜವೈಭವದ ಫಲಿತಾಂಶಗಳನ್ನು ನೀಡುತ್ತದೆ. ಮುಂದಿನ ಒಂದು ತಿಂಗಳು ಯಾರು ಸಿಂಹಾಸನ ಏರುತ್ತಾರೆ, ಯಾವೆಲ್ಲ ರಾಶಿಗಳ ಖಜಾನೆ ತುಂಬುತ್ತದೆ, ಇದರ ಬಗ್ಗೆ ಇಂದಿನ rashigala rahasyagalu ಸರಣಿಯ ಈ ವಿಡಿಯೋದಲ್ಲಿ ನೋಡೋಣ. ಜ್ಯೋತಿಷ್ಯದಲ್ಲಿ ರಾಜಯೋಗವೆಂದರೆ ಗ್ರಹಗಳು ಶುಭ ಸ್ಥಾನಗಳಾದ ಕೇಂದ್ರದಲ್ಲಿ ಅಂದರೆ ಒಂದು, ನಾಲ್ಕು, ಏಳು ಮತ್ತು ಹತ್ತು ಮತ್ತು ತ್ರಿಕೋನದಲ್ಲಿ ಅಂದರೆ ಒಂದು, ಐದು ಮತ್ತು ಒಂಬತ್ತು ಮನೆಗಳ ಅಧಿಪತಿಗಳೊಂದಿಗೆ ಸಂಬಂಧಿಸಿದಾಗ ಉಂಟಾಗುವ ಯೋಗ. ಇದು ಅಧಿಕಾರ, ಕೀರ್ತಿ ಮತ್ತು ದೀರ್ಘಕಾಲಿಕ ಯಶಸ್ಸನ್ನು ತರುತ್ತದೆ. ಜಾತಕದಲ್ಲಿ ಈ ಯೋಗವು ಸಂಪೂರ್ಣ ಬಲದೊಂದಿಗೆ ನೆಲೆಸಿದ್ದರೆ ಅದು ವ್ಯಕ್ತಿಗೆ ರಾಜನಿಗೆ ಸಮಾನವಾದ ಆತ್ಮವಿಶ್ವಾಸ, ಸ್ಥಾನಮಾನ ಮತ್ತು ಸಮೃದ್ಧಿಯನ್ನು ಕರುಣಿಸುತ್ತದೆ. ಈ ಯೋಗಕ್ಕೆ ಸೂರ್ಯ ಮತ್ತು ಮಂಗಳ ಗ್ರಹಗಳು ಕಾರಣ. ಸೂರ್ಯನನ್ನು ರಾಜ, ಆತ್ಮ, ಸರ್ಕಾರ ಮತ್ತು ಅಧಿಕಾರದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಮಂಗಳನನ್ನು ಸೇನಾಪತಿ, ಧೈರ್ಯ, ಶಕ್ತಿ ಮತ್ತು ನಿರ್ಣಾಯಕ ಕ್ರಿಯೆಯ ಸಂಕೇತ. ರಾಜ ಮತ್ತು ಸೇನಾಪತಿಯು ಒಂದಾದಾಗ ಇಡೀ ವಿಶ್ವಕ್ಕೆ ಧೈರ್ಯ, ಆತ್ಮವಿಶ್ವಾಸ ಮತ್ತು ದೃಢ ಸಂಕಲ್ಪದ ಶಕ್ತಿಯು ಹರಿಯುತ್ತದೆ. ಇದು ವ್ಯಕ್ತಿಯು ತಮ್ಮ ಗುರಿಗಳನ್ನು ಸಾಧಿಸಲು ಬೇಕಾದ ಆಂತರಿಕ ಉದ್ದೇಶ ಮತ್ತು ನಿರ್ಣಾಯಕ ಕ್ರಿಯೆ ಇವುಗಳ ನಡುವೆ ಸಮತೋಲನವನ್ನು ಸೃಷ್ಟಿಸುತ್ತದೆ. ಈ ಪ್ರಬಲ ಯುತಿಯು ಗುರು ಅಧಿಪತಿಯಾದ ಧನುರಾಶಿಯಲ್ಲೇ ರೂಪುಗೊಳ್ಳುವುದು ಅತ್ಯಂತ ಮಹತ್ವದ ಅಂಶ. ಧನುರಾಶಿಯು ಧರ್ಮ, ಉನ್ನತ ಶಿಕ್ಷಣ, ಅದೃಷ್ಟ, ಭಾಗ್ಯ ಮತ್ತು ನೈತಿಕತೆಯ ಮನೆಯಾಗಿದೆ. ಈ ರಾಜಯೋಗದ ಶಕ್ತಿಯು ಗುರುಗ್ರಹದ ಪ್ರಭಾವದಿಂದ ಧಾರ್ಮಿಕ ಮತ್ತು ನೈತಿಕ ಮಾರ್ಗದಲ್ಲಿ ಯಶಸ್ಸು ಸಾಧಿಸಲು ಪ್ರೇರೇಪಿಸುತ್ತದೆ. ಇದು ಕೇವಲ ಯಶಸ್ಸಲ್ಲ, ಆದರೆ ಗೌರವ ಮತ್ತು ಸಮಗ್ರತೆಯೊಂದಿಗೆ ಸಾಧಿಸಿದ ಯಶಸ್ಸಾಗಿದೆ. ವೀಕ್ಷಕರೇ, ಈ ರಾಜಯೋಗದ ಫಲಿತಾಂಶಗಳನ್ನು ಪಡೆಯಲು ಈ ಕೆಳಗಿನ ಪ್ರಮುಖ ಸಂಚಾರ ದಿನಾಂಕಗಳನ್ನು ನೆನಪಿಡಿ. ಮಂಗಳ ಸಂಚಾರ. ಮಂಗಳ ಗ್ರಹವು ಡಿಸೆಂಬರ್ ಏಳು ಎರಡು ಸಾವಿರ ಇಪ್ಪತ್ತೈದರಂದು ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ ವೃಶ್ಚಿಕ ರಾಶಿಯಿಂದ ಹೊರಟು ಧನುರಾಶಿಯನ್ನು ಪ್ರವೇಶಿಸುತ್ತದೆ. ಇದು ರಾಜಯೋಗಕ್ಕೆ ವೇದಿಕೆ ಸಿದ್ಧಪಡಿಸುತ್ತದೆ. ಸೂರ್ಯ ಸಂಚಾರ ಮತ್ತು ಯೋಗದ ಆರಂಭ. ಸೂರ್ಯನು ಡಿಸೆಂಬರ್ ಹದಿನಾರು ಎರಡು ಸಾವಿರ ಇಪ್ಪತ್ತೈದರಂದು ಧನುರಾಶಿಗೆ ಪ್ರವೇಶಿಸುತ್ತಾನೆ. ಈ ದಿನದಿಂದಲೇ ಮಂಗಳಾದಿತ್ಯ ರಾಜಯೋಗವು ಔಪಚಾರಿಕವಾಗಿ ರೂಪುಗೊಂಡು ತನ್ನ ಗರಿಷ್ಠ ಫಲವನ್ನು ನೀಡಲು ಪ್ರಾರಂಭಿಸುತ್ತದೆ. ಯೋಗದ ಅವಧಿ.
december ಹದಿನಾರು, ಎರಡು ಸಾವಿರ ಇಪ್ಪತ್ತೈದರಿಂದ ಜನವರಿ ಹದಿನಾಲ್ಕು, ಎರಡು ಸಾವಿರ ಇಪ್ಪತ್ತಾರರವರೆಗೆ ಸೂರ್ಯನು ಧನುರಾಶಿಯಲ್ಲಿ ಇರುವವರೆಗೂ ಈ ಶಕ್ತಿಯುತ ರಾಜಯೋಗದ ಪ್ರಭಾವ ಇರುತ್ತದೆ. ಈ ಒಂದು ತಿಂಗಳ ಅವಧಿಯನ್ನು ನೀವು ನಿಮ್ಮ ಗುರಿ ಸಾಧನೆಗೆ ಬಳಸಿಕೊಳ್ಳಬೇಕು. ಈ ರಾಜಯೋಗವು ಪ್ರತಿ ಲಗ್ನ ಅಥವಾ ರಾಶಿಯವರಿಗೆ ವಿಭಿನ್ನ ಮನೆಗಳಲ್ಲಿ ಸಂಭವಿಸುವುದರಿಂದ ಅದರ ಫಲಿತಾಂಶಗಳು ನಿರ್ದಿಷ್ಟವಾಗಿರುತ್ತವೆ. ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಈ ರಾಜಯೋಗವು ಅದೃಷ್ಟದ ಬಾಗಿಲು ತೆರೆಯುವ ಪ್ರಮುಖ ರಾಶಿಗಳನ್ನು ಈಗ ನೋಡೋಣ. ಒಂದು, ಧನುರಾಶಿ. ಧನುರಾಶಿಯವರಿಗೆ ಈ ಯೋಗವು ನೇರವಾಗಿ ನಿಮ್ಮ ಲಗ್ನದಲ್ಲಿ ಅಂದರೆ ಮೊದಲನೇ ಮನೆಯಲ್ಲಿ ಉಂಟಾಗುತ್ತದೆ. ಸೂರ್ಯನು ಒಂಬತ್ತನೇ ಮನೆ ಅಂದರೆ ಭಾಗ್ಯದ ಮನೆಯ ಅಧಿಪತಿ ಮತ್ತು ಮಂಗಳನು ಐದನೇ ಮನೆ ಅಂದರೆ ಜ್ಞಾನ ಬುದ್ಧಿಯ ಮನೆಯ ಅಧಿಪತಿ. ಆದ್ದರಿಂದ ಇದು ಅತ್ಯಂತ ಶಕ್ತಿಶಾಲಿ ಧರ್ಮ ತ್ರಿಕೋನ ರಾಜಯೋಗವನ್ನು ಸೃಷ್ಟಿಸುತ್ತದೆ. ಇದು ನಿಮಗೆ ಆರೋಗ್ಯ, ಸಂಪತ್ತು ಮತ್ತು ವೈಯಕ್ತಿಕ ಅಭಿವೃದ್ಧಿಗೆ ಬಲವಾದ ಬೆಂಬಲ ನೀಡುತ್ತದೆ. ಹಣಕಾಸು ಅಥವಾ ಆಸ್ತಿ ಸಂಬಂಧಿತ ದೀರ್ಘಕಾಲದ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಮಾನಸಿಕ ಸ್ಪಷ್ಟತೆ ಹೆಚ್ಚಿ ನೀವು ಸವಾಲುಗಳನ್ನು ಯಶಸ್ವಿಯಾಗಿ ಎದುರಿಸುತ್ತೀರಿ. ನಿರ್ಣಾಯಕ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಇದು ಉತ್ತಮ ಸಮಯ. ಎರಡು, ಮೀನರಾಶಿ. ಮೀನರಾಶಿಯವರಿಗೆ ಈ ಯುತಿಯು ನಿಮ್ಮ ಹತ್ತನೇ ಮನೆಯಲ್ಲಿ ಅಂದರೆ ವೃತ್ತಿ ಮತ್ತು ಸ್ಥಾನಮಾನದ ಮನೆಯಲ್ಲಿ ಉಂಟಾಗುತ್ತದೆ. ಇದು ಅತ್ಯಂತ ಮಹತ್ವದ ಸ್ಥಾನ. ಇದರಿಂದ ವೃತ್ತಿಪರ ಜೀವನದಲ್ಲಿ ಗಮನಾರ್ಹ ಪ್ರಗತಿ ಮತ್ತು ಯಶಸ್ಸು ಖಚಿತ. ಬಲವಾದ ಬಡ್ತಿ ಅವಕಾಶಗಳು ಇವೆ. ಸಂಪತ್ತು ಗಣನೀಯವಾಗಿ ಹೆಚ್ಚಾಗುತ್ತದೆ. ಕೆಲಸ ಅಥವಾ ಆಧ್ಯಾತ್ಮಿಕತೆಗೆ ಸಂಬಂಧಿಸಿದ ಪ್ರಯಾಣಗಳು ಲಾಭವನ್ನು ತರುತ್ತವೆ. ಆಸ್ತಿ ಅಥವಾ ವಾಹನ ಖರೀದಿ ಸಾಧ್ಯತೆ ಹೆಚ್ಚಿದೆ. ಮೂರು, ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ಯೋಗವು ನಿಮ್ಮ ಐದನೇ ಮನೆಯಲ್ಲಿ ಅಂದರೆ ಬುದ್ಧಿ, ಸೃಜನಶೀಲತೆ ಮತ್ತು ಅದೃಷ್ಟ ರೂಪುಗೊಳ್ಳುತ್ತದೆ. ಸೂರ್ಯನು ಲಗ್ನಾಧಿಪತಿ ಮತ್ತು ಮಂಗಳವು ಯೋಗಕಾರಕ ನಾಲ್ಕು ಮತ್ತು ಒಂಬತ್ತನೇ ಮನೆಗಳ ಅಧಿಪತಿ ಆಗಿರುವುದರಿಂದ ಇದು ಅತ್ಯಂತ ಶುಭಕರವಾಗಿದೆ. ಇದು ನಿಮ್ಮ ಜೀವನದ ಎಲ್ಲ ತೊಂದರೆಗಳನ್ನು ಮಾಯ ಮಾಡುವ ವರದಾನವಾಗಿರಲಿದೆ. ನೀವು ಕೈಗೊಳ್ಳುವ ಯಾವುದೇ ಕೆಲಸದಲ್ಲಿ ಯಶಸ್ಸು ಸಾಧಿಸುತ್ತೀರಿ. ಉದ್ಯೋಗದಲ್ಲಿರುವವರಿಗೆ ಒಳ್ಳೆಯ ಸುದ್ದಿ ಬರುತ್ತದೆ ಮತ್ತು ಸಂಪತ್ತಿಗೆ ಯಾವುದೇ ಕೊರತೆ ಇರುವುದಿಲ್ಲ. ವಿವಿಧ ಮೂಲಗಳಿಂದ ಧನ ಪ್ರಾಪ್ತಿಯ ಸಾಧ್ಯತೆ ಇದೆ. ನಾಲ್ಕು, ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ಯೋಗವು ನಿಮ್ಮ ಎರಡನೇ ಮನೆಯಲ್ಲಿ ಅಂದರೆ ಸಂಪತ್ತು ಮತ್ತು ಕುಟುಂಬದ ಮನೆಯಲ್ಲಿ ಉಂಟಾಗುತ್ತದೆ. ಇದು ಬಲವಾದ ಧನಯೋಗವನ್ನು ಸೃಷ್ಟಿಸುತ್ತದೆ. ಈ ಅವಧಿಯು ಆರ್ಥಿಕ ವಿಷಯಗಳಲ್ಲಿ ಅತ್ಯಂತ ಪ್ರಯೋಜನಕಾರಿ. ನೀವು ಉತ್ತಮ ಪ್ರಮಾಣದ ಹಣವನ್ನು ಸಂಪಾದಿಸುತ್ತೀರಿ ಮತ್ತು ಅದನ್ನು ಉಳಿಸುವಲ್ಲಿ ಯಶಸ್ವಿಯಾಗುತ್ತೀರಿ. ಪೋಷಕರಿಂದ ಮಹತ್ವದ ಬೆಂಬಲ ದೊರೆಯಲಿದೆ ಮತ್ತು ಆಸ್ತಿ ಖರೀದಿ ಸಾಧ್ಯತೆ ಇದೆ. ನಿಮ್ಮ ಬಹುದೊಡ್ಡ ಕನಸು ನನಸಾಗುವ ಸಾಧ್ಯತೆ ಇದೆ. ಐದು, ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಯೋಗವು ನಿಮ್ಮ ಏಳನೇ ಮನೆಯಲ್ಲಿ ಅಂದರೆ ಪಾಲುದಾರಿಕೆ ಮತ್ತು ಸಂಬಂಧಗಳ ಮನೆಯಲ್ಲಿ ಉಂಟಾಗುತ್ತದೆ. ಈ ರಾಜಯೋಗವು ನಿಮ್ಮ ಅದೃಷ್ಟವನ್ನು ಬೆಳಗಿಸುತ್ತದೆ. ಬಾಕಿ ಇರುವ ಕೆಲಸಗಳು ಪೂರ್ಣಗೊಳ್ಳುತ್ತವೆ ಮತ್ತು ಆರ್ಥಿಕ ಪರಿಸ್ಥಿತಿ ಬಲಗೊಳ್ಳುತ್ತದೆ. ವ್ಯವಹಾರದಲ್ಲಿ ಗಣನೀಯ ಲಾಭ ಗಳಿಸಬಹುದು. ವಿದೇಶದಿಂದ ಉದ್ಯೋಗಾವಕಾಶಗಳು ಬರುವ ಸಾಧ್ಯತೆ ಇದೆ.
ಆರು, ತುಲಾರಾಶಿ. ತುಲಾರಾಶಿಯವರಿಗೆ ಈ ಯೋಗವು ನಿಮ್ಮ ಮೂರನೇ ಮನೆಯಲ್ಲಿ ಅಂದರೆ ಪರಾಕ್ರಮ, ಒಡಹುಟ್ಟಿದವರು ಮತ್ತು ಸಂವಹನದ ಮನೆಯಲ್ಲಿ ಉಂಟಾಗುತ್ತದೆ. ಇದರಿಂದ ಕೌಟುಂಬಿಕ ಜೀವನದಲ್ಲಿ ಸಂತೋಷ ಮತ್ತು ಸಂಬಂಧಗಳು ಸುಗಮವಾಗುತ್ತವೆ. ಪ್ರಮುಖ ಜವಾಬ್ದಾರಿಗಳನ್ನು ಯಶಸ್ವಿಯಾಗಿ ನಿರ್ವಹಿಸುವ ಅವಕಾಶಗಳು ಬರುತ್ತವೆ. ಸಂವಹನ, ಪಾಲುದಾರಿಕೆ ಅಥವಾ ಸಾಮಾಜಿಕ ನೆಟ್ವರ್ಕಿಂಗ್ ಸಂಬಂಧಿತ ಕ್ಷೇತ್ರಗಳಲ್ಲಿ ವೃತ್ತಿಜೀವನದ ಪ್ರಗತಿ ಅಥವಾ ಲಾಭದಾಯಕ ಯೋಜನೆಗಳು ಸಾಕಾರಗೊಳ್ಳುತ್ತವೆ. ಏಳು, ಕುಂಭರಾಶಿ. ಕುಂಭರಾಶಿಯವರಿಗೆ ಯೋಗವು ನಿಮ್ಮ ಹನ್ನೊಂದನೇ ಮನೆಯಲ್ಲಿ ಅಂದರೆ ಲಾಭ ಮತ್ತು ಆಕಾಂಕ್ಷೆಗಳ ಮನೆಯಲ್ಲಿ ರೂಪುಗೊಳ್ಳುತ್ತದೆ. ಈ ಶಕ್ತಿಯು ಅನಿರೀಕ್ಷಿತ ಆದಾಯದ ಅವಕಾಶಗಳನ್ನು ತರುತ್ತದೆ. ಸ್ನೇಹಿತರು ಮತ್ತು ಸಹೋದ್ಯೋಗಿಗಳಿಂದ ಬಲವಾದ ಬೆಂಬಲ ದೊರೆಯುತ್ತದೆ. ಸೃಜನಶೀಲತೆ ಹೆಚ್ಚುತ್ತದೆ ಮತ್ತು ಬೌದ್ಧಿಕ ಅಥವಾ ಕಲಾತ್ಮಕ ಯೋಜನೆಗಳು ಉತ್ತಮ ಫಲಿತಾಂಶ ನೀಡುತ್ತವೆ. ವ್ಯವಹಾರ, ಸೃಜನಾತ್ಮಕ ಉದ್ಯಮಗಳು ಮತ್ತು ದೀರ್ಘಕಾಲೀನ ಹೂಡಿಕೆಗಳಿಗೆ ಇದು ಸೂಕ್ತ ಸಮಯ. ಇತರ ರಾಶಿಗಳಾದ ಮೇಷ, ವೃಷಭ, ಕರ್ಕ, ಕನ್ಯಾ ಮತ್ತು ಮಕರ ರಾಶಿಯವರ ಮೇಲೆ ಈ ಯೋಗವು ಶಕ್ತಿ, ಸ್ಥಿರತೆ ಅಥವಾ ವಿಜಯವನ್ನು ನೀಡುತ್ತದೆ. ಆದರೆ ಅವರ ಫಲಿತಾಂಶಗಳು ನಿರ್ದಿಷ್ಟ ಮನೆಗಳ ಅಧಿಪತಿಗಳ ಬಲವನ್ನು ಅವಲಂಬಿಸಿವೆ. ವೀಕ್ಷಕರೇ, ಸೂರ್ಯ ಮತ್ತು ಮಂಗಳದ ಈ ಯುತಿಯು ವಿಪರೀತವಾದ ಅಗ್ನಿ ಅಥವಾ ಪಿತ್ತವನ್ನು ಸೃಷ್ಟಿಸುತ್ತದೆ. ಈ ಶಕ್ತಿಯು ನಿಮ್ಮಲ್ಲಿ ಅತಿಯಾದ ಆತ್ಮವಿಶ್ವಾಸ, ಅಹಂಕಾರ ಅಥವಾ ವಾದ ಮಾಡುವ ಪ್ರವೃತ್ತಿಗೆ ಕಾರಣವಾಗಬಹುದು. ರಾಜಯೋಗದ ಸಂಪೂರ್ಣ ಶುಭ ಫಲ ಪಡೆಯಲು ನೀವು ಕೆಲವೊಂದು ಪರಿಹಾರಗಳನ್ನು ಪಾಲಿಸಬೇಕು. ಒಂದು, ಧನುರಾಶಿಯ ಜ್ಞಾನ ಮಾರ್ಗವನ್ನು ಪಾಲಿಸಿ. ನಿಮ್ಮ ನಿರ್ಧಾರಗಳು ಯಾವಾಗಲೂ ನೈತಿಕ ಮತ್ತು ಧರ್ಮದ ಮಾರ್ಗದಲ್ಲಿರಬೇಕು. ಕೋಪ, ಆಕ್ರಮಣಶೀಲತೆಯನ್ನು ನಿಯಂತ್ರಿಸಿ ಮತ್ತು ವಿವಾದಗಳಿಂದ ದೂರವಿರಿ. ಮಂಗಳನು ದಹನವಾಗುವುದರಿಂದ ಆತುರದ ಬದಲು ಕಾರ್ಯತಂತ್ರದ ಕ್ರಿಯೆಗೆ ಆದ್ಯತೆ ನೀಡಿ. ಎರಡು, ಜ್ಯೋತಿಷ್ಯ ಪರಿಹಾರಗಳು. ಈ ರಾಜಯೋಗದ ಶಕ್ತಿಯನ್ನು ಸಕಾರಾತ್ಮಕವಾಗಿ ಬಳಸಿಕೊಳ್ಳಲು ಈ ಉಪಾಯಗಳನ್ನು ಮಾಡಿ. ಆರಾಧನೆ. ಮಂಗಳ ಗ್ರಹದ ಅಧಿದೇವತೆಗಳಾದ ಶ್ರೀ ಹನುಮಾನ್ ಮತ್ತು ಶ್ರೀ ಕಾರ್ತಿಕೇಯ ಸುಬ್ರಹ್ಮಣ್ಯ ದೇವರನ್ನು ನಿಯಮಿತವಾಗಿ ಪೂಜಿಸಿ. ಮಂತ್ರ ಜಪ. ಮಂಗಳ ಗ್ರಹದ ಶಕ್ತಿಯನ್ನು ಬಲಪಡಿಸಲು ಓಂ ಕ್ರಾಂ ಕ್ರೀಂ ಕ್ರೌಂ ಸ ಭೌಮಾಯ ನಮ ಎಂಬ ಮಂತ್ರವನ್ನು ಹನ್ನೊಂದು ಸಾವಿರಕ್ಕೂ ಹೆಚ್ಚು ಬಾರಿ ಜಪಿಸಿ. ಮಂಗಳವಾರದಂದು ಕೆಂಪು ಬಣ್ಣದ ತೊಗರಿ ಬೇಳೆ ದಾನ ಮಾಡುವುದು ಮಂಗಳಕರ. ಜ್ಯೋತಿಷ್ಯ ಸಲಹೆಯ ಮೇರೆಗೆ ಮೂಂಗ, ಹವಳ, ರತ್ನ ಅಥವಾ ಮೂರು ಮುಖಿ ರುದ್ರಾಕ್ಷಿಯನ್ನು ಧರಿಸುವುದು ಮಂಗಳಕರ ಶಕ್ತಿಯನ್ನು ಸರಿಯಾಗಿ ಚಾನೆಲ್ ಮಾಡಲು ಸಹಾಯ ಮಾಡುತ್ತದೆ. December ಹದಿನಾರು ಎರಡು ಸಾವಿರ ಇಪ್ಪತ್ತೈದರಿಂದ ಜನವರಿ ಹದಿನಾಲ್ಕು ಎರಡು ಸಾವಿರ ಇಪ್ಪತ್ತಾರರವರೆಗಿನ ಈ ಮಂಗಳಾದಿತ್ಯ ರಾಜಯೋಗವು ಪ್ರತಿಯೊಬ್ಬರ ಜೀವನದಲ್ಲಿ ಮಹತ್ವದ ತಿರುವು ತರಲಿದೆ. ಇದು ಯಶಸ್ಸು, ಸಂಪತ್ತು ಮತ್ತು ದೀರ್ಘಕಾಲದ ಕೀರ್ತಿಯನ್ನು ಪಡೆಯಲು ನಿಮಗೆ ದೊರೆತ ಒಂದು ಸುವರ್ಣಾವಕಾಶ. ರಾಜಯೋಗ ಎಂದರೆ ಕೇವಲ ಹೊರಗಿನ ಯಶಸ್ಸು ಮಾತ್ರವಲ್ಲ, ಆಂತರಿಕ ದೃಢ ಸಂಕಲ್ಪ ಮತ್ತು ಗೌರವಯುತ ಸ್ಥಾನಮಾನವೂ ಹೌದು. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ಆಳವಾದ ಜ್ಯೋತಿಷ್ಯ ವಿಶ್ಲೇಷಣೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.